ಹೇಳ್ಬೇಕಷ್ಟೇ. ರೈಲು ಲಾರಿ ಇವ್ ನೀನ್ ಹೇಳ್ತೀನಿ, ಇವರೆಲ್ಲ ಹೇಳಷ್ಟು ನೀನ್ ತಿಂದಾಗಿರುತ್ತೆ. ನಿಧಾನ ಹೇಳು, ಹೇಳು, ನೀನ್ ಹೇಳು ಆರ್ಯ. ಏಯ್ ರೈ ಕೂತ್ಕೋ, ನಿಧಾನ ಹೇಳ್ಕೊಡ್ತೀನಿ. ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, 10 ಟೈಮ್ಸ್ ಹೇಳು, ಎಣ್ಸ್ಕೊಂಡು.
ಸ್ವಾಮಿ, ಇಲ್ಲ ಬಿಟ್ಬಿಡ್ರಿ. ಇಲ್ಲ ಸ್ವಾಮಿ, ಸ್ವಾಮಿ, ಕ್ಷಮ ಕೇಳಿ ಸ್ವಾಮಿ.
ಹೇಳಿ ಸ್ವಾಮಿ.
ಸ್ವಾಮಿ, ಸ್ವಾಮಿ, ಕೇಳಿ ಏನು ಹೇಳ್ತಾರೆ?
ಹಾ, ಹೇಳು. ರೈಲು ಲಾರಿ.
ರೈಲು ಲಾರಿ.
ಸ್ವಾಮಿಗಳು ನಾಲ್ಗೆ ಶುದ್ಧ ಆಗ್ಬೇಕು, ಬಜೆ ಹಾಕಿ ತಿಕ್ಬೇಕು. ಹೇಳಿ. ಹಾ, ನೀನ್ ಹೇಳು ಸ್ವಾಮಿ, ಹೇಳಿ ಸ್ವಾಮಿ.
ರೈಲು ಲಾರಿ, ರೈಲು ಲಾರಿ, ರೈಲು.
ನಾಚ್ಕೊಬಾರ್ದು, ಹೇಳ್ಬೇಕು ಧೈರ್ಯವಾಗಿ. ತಪ್ಪಿದ್ಮೇಲೆ ಸರಿ ಮಾಡ್ಕೋಬೇಕು, ಅದಕ್ಕೆ ಇವಾಗ ಬಂದಿರೋದು.
ರೈಲು ಲಾರಿ ಲಾರಿ ರೈಲು ಲಾರಿ.
ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ಹಿಂಗೆ ಹೇಳ್ಬೇಕು ಫಸ್ಟಾಗಿ.
ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ, ರೈಲು ಲಾರಿ.
ಲಾರಿ ನೀನ್ ಹೇಳ್ಬೇಕೀಗ ನೆಕ್ಸ್ಟ್ ಲಾರಿ.
ಫಸ್ಟ್ ಇವಳು, ಸೆಕೆಂಡ್, ಥರ್ಡ್, ಫೋರ್ತ್. ಹೇಳು ನೀನೆ.
ಸಣ್ಣನು ಪ್ರಮೋದ್, ಪ್ರಮೋದ್.
ಹೇಳು.
ಪ್ರಮೋದ್.
ರೈಲು ಲಾರಿ.
ಹೇಳ್ಬೇಕು. ಅಯ್ಯೋ, ನಾಚ್ಕೊಳ್ಳೋದೇನೈತೆ?
ಏನ್ ಹೇಳ್ಬೇಡ ತಡಿ. ಏನ್ ಬೊಮ್ಮನ ಹೇಳು.
ಬಹುಮಾನ ಸೀಕ್ರೆಟ್.
ಕೊಡಲ್ಲ.
ಕೊಡ್ಸಿದ್ರೆ, ಕೊಡ್ಸಿದ್ರೆ?
ಇಲ್ಲ.
ನಾನ್ ಕೊಡ್ಸೋದು ಎರಡೇ ಬಹುಮಾನ, ಚಾಕ್ಲೇಟು ಸ್ವೀಟು ಕೊಡ್ಸಲ್ಲ, ಎಳ್ನೀರು ಹಣ್ಣು. ಯಾವ್ದು ಬೇಕು?
ನನಗೆ ಹಣ್ಣು.
ಹಾ, ಹಣ್ಣು, ಹಣ್ಣು ಅಂತಲ್ಲ, ಹಣ್ಣು ಎಷ್ಟು ಗೊತ್ತಾ? ಒಂದು ಆಪಲ್ 25 ರುಪೀಸ್, ಒಂದು ಚಾಕ್ಲೇಟ್ 2 ರುಪೀಸ್. ಯಾವ್ದು ದೊಡ್ಡದು? ಹಾ, 25 ಆಪಲ್ ದೊಡ್ಡದಲ್ವಾ? ಮತ್ತೆ ಆಪಲ್ ತಿಂದ್ರೆ ಶಕ್ತಿ ಬರುತ್ತೆ, ಚಾಕ್ಲೇಟ್ ತಿಂದ್ರೆ ಏನ್ ಬರುತ್ತೆ? ಶುಗರ್ ಬರ್ತದೆ. ಸ್ವಾಮಿ, ರಾಮನಾಥಪುರ ದಾಟಿ ಅಡುಗೆ
ರೈಲು ಲಾರಿ.
ರಾಮನಾಥಪುರ ದಾಟಿ ಮುಂದೆ ಇದೀವಿ.
ಲಾರಿ ರೈಲು ರೈಲು.
ಏ, ಎಲ್ಲ ದಾಟಿ ಮುಂದೆ ಬಂದು ರಾಮನಾಥಪುರದಿಂದ ಅಡ್ಡಗೆರೆ ಬರುತ್ತಲ್ಲ, ಅಲ್ಲಿ ನಿಲ್ಸಿ ಟೀ ಕುಡ್ದು ಮುಂದೆ ಅಡಿಗೆ ಮಾಡ್ತಾ ಇದ್ದಾರೆ.
ಹಾ.
ಹೋಗಿದ್ದ. ಅಟೆನ್ಷನ್.
ಅಟೆನ್ಷನ್ ಆಗ್ರೋ.
ಇದು ಕಾಶಿನರಿ ಕಮಾಂಡ್ ಅಷ್ಟೇ. ಹೇಳ್ರಿ ಪ್ರಶ್ನೆ ಎಲ್ಲ ಉತ್ತರ ಹೇಳ್ರಿ, ನಾನು ಪ್ರಶ್ನೆ ಹೇಳ್ತೀನಿ. ಉತ್ತರ ಹೇಳಿದ್ಮೇಲೆ ಪ್ರಶ್ನೆ ಹೇಳೋದು, ಪ್ರಶ್ನೆ ಹೇಳಿದ್ಮೇಲೆ ಉತ್ತರ ಹೇಳಂದ್ರ ಅಲ್ಲೇ ನೋಡಿ. ನಾನು ಕೇಳ್ತೀನಿ, ನಾವು ಯಾವ ಯುಗದಲ್ಲಿ ಇದೀವಿ ಹೇಳು. ಯಾವ್ದ್ರಲ್ಲಿ ಇದೆಯಾ? ಇದ್ರಲ್ಲ. ಎಷ್ಟು ಯುಗದ ಇದು? ಹಾ, ನೋಡು, ಅವ್ನು ಹೇಳ್ದ ಕಲಿಯುಗ ಅಂತ. ಇದು ಯಾವ್ದು ಹೇಳಿದು? ಕಲಿಯುಗ ಅಂದ್ರೆ ಏನು ಹೇಳು? ಕಲಿ, ನೀನ್ ಎಲ್ಲ ಕಲಿಬೇಕು ಇದ್ರಲ್ಲಿ. ಒಳ್ಳೇದು ಕೆಟ್ಟದ್ದು ಅನ್ನೋದು ನೋಡ್ ಕಲ್ತ್ಕೋಬೇಕು, ಒಳ್ಳೇದ್ ಮಾಡ್ಬೇಕು, ಒಳ್ಳೆ ಜೀವನ ಮಾಡ್ಬೇಕು, ಒಳ್ಳೆ ವಿದ್ಯೆ ಕಲಿಬೇಕು, ಒಳ್ಳೆ ಬುದ್ಧಿ ಕಲಿಬೇಕು. ಅದಕ್ಕೆ ಕಲಿ ಆಗ ಕಲಿ ಅಂತ ಇರೋದು ಇದು. ಏನ್ ಹೇಳು, ಏನ್ ಮಾಡಿದ್ರು ಕಲಿಬೇಕು ನೀನ್ ಇದ್ರಲ್ಲಿ. ಹಾ? ಕಲಿತ್ಯಾ? ಏನ್ ಕಲಿತ್ಯಾ? ಯಾವ್ದು ಕಲಿತ್ಯಾ? ಯಾಕೆ ಕಲಿತ್ಯಾ? ಪ್ರಶ್ನೆ ಉತ್ತರ ಹೇಳುವಾಗ ಪ್ರಶ್ನೆ ಕೇಳೋದು ಉತ್ತರ
ಇಷ್ಟೇ ಕ್ವಶನ್, ಇಷ್ಟೇ ಸಿಂಪಲ್. ಏನ್ ಕಲಿತೀಯ?
ಏನ್ ಕಲಿತ್ಯಾ? ನೀನ್ ಮುಂದೆ ಏನಾಗ್ತೇ ಕಲ್ತಿ?
ಅಲ್ಲಿ ಐತೆ ಹರಿಸ್ವಾಮಿ.
ಜೋರಾಗಿ ಹೇಳ್ಬೇಕು, ಧೈರ್ಯದಿಂದ ಹೇಳ್ಬೇಕು. ಸರಿನಾ ತಪ್ಪು? ಪೊಲೀಸಲ್ಲಿ ಯಾವ್ದು ಏನು ಏನ್ ಪೊಲೀಸ್ ಆಗ್ತೀಯಾ? ಯಾವ ಪೊಲೀಸ್? ರಿಸರ್ವ್ ಪೊಲೀಸ್ ಆಗ್ತೀಯಾ, ಸಿವಿಲ್ ಪೊಲೀಸ್ ಆಗ್ತೀಯಾ, KSRP ಆಗ್ತೀಯಾ, IRB ಆಗ್ತೀಯಾ, CRPF ಆಗ್ತೀಯಾ? ಯಾವ ಪೊಲೀಸ್ ಆಗ್ತೀಯಾ? ಹಾ, ಅದ್ರಲ್ಲೂ ಸಬ್ ಇನ್ಸ್ಪೆಕ್ಟರ್ ಆಗ್ತೀಯಾ, ಕಾನ್ಸ್ಟೇಬಲ್ ಆಗ್ತೀಯಾ, ಆದ್ರೂ DSP ಆಗ್ತೀಯಾ, SP ಆಗ್ತೀಯಾ, ಏನ್ ಆಗ್ತೀಯಾ? ತುಂಬಾ ಇದಾವೆ ಅದ್ರಲ್ಲಿ. ಈಗ ಮಕ್ಕಳಂದ್ರೆ ಒಂದೇ ಮಕ್ಕಳ? ಆರ್ಯನು ಮಕ್ಕಳು, ಸಾನ್ವಿನ ಮಕ್ಕಳು, ಇವಳು ಮಗಳು, ಇವಳು ಮಕ್ಕಳು ತಾನೆ. ಆ ಮಕ್ಕಳು ಯಾರ ಮಕ್ಕಳು ಅಂತ ಕೇಳ್ತಿರ್ತಾನೆ. ನೀನಪ್ಪ ದೀಕ್ಷಿ ಮಕ್ಕಳು ಅಂತ ಹೇಳ್ತೀವಿ. ದೀಕ್ಷೆ ಅಂದ್ರೆ 10 ದೀಕ್ಷೆ ಇರ್ತಾರೆ. ಆ ದೀಕ್ಷೆಲಿ ಯಾರು? ನಮ್ಮಪ್ಪ ಡ್ರೈವರ್ ದೀಕ್ಷಿ, ಮೀಸೆ ಹಿಂಗ್ ಬಿಟ್ಟೈತೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಹಂಗೆ ನೀನ್ ಅದ್ರಲ್ಲಿ ಏನ್ ಓದ್ತೀಯಾ, ಏನ್ ಓದ್ತೀಯ, ಯಾವ್ದು ಆಗ್ತೀಯ ಹೇಳು.
ಓದೋದೇನು ಆಗೋದೇನು?
ಪೊಲೀಸ್ ಅಂದ್ರೆ ಬರೀ ಪೊಲೀಸ್ ಅಲ್ಲ, PO, LIC ಎಲ್ಲರೂ ಆಗ್ತಾರೆ. ಬಟ್ ಅದ್ರಲ್ಲಿ ಏನಾಗ್ಬೇಕು ಸ್ಪೆಸಿಫಿಕೇಶನ್?
IAS, KSPS.
ಅಮ್ಮ ದಿನ ಅಡಿಗೆ ಮಾಡುತ್ತೆ, ಆದ್ರೆ ಒಂದೇ ಅಡಿಗೆ ಮಾಡುತ್ತಾ? ಉಪ್ಪಿಟ್ಟು ಮಾಡುತ್ತೆ, ಅವಲಕ್ಕಿ ಮಾಡುತ್ತೆ, ಚಪಾತಿ ಮಾಡುತ್ತೆ, ರೊಟ್ಟಿ ಮಾಡುತ್ತೆ, ಎಲ್ಲ ಮಾಡುತ್ತೆ. ಎಲ್ಲಾನು ಅಡಿಗೆನೇ ಅಂತ ಅನ್ನೋದು. ಆದ್ರೆ ಮಾಡೋದು ಬೇರೆ ಬೇರೆ ತಾನೆ ಟೈಮಿಗೆ. ಅಮ್ಮ ನಂಗೆ ಇಷ್ಟ ಇಲ್ಲ, ಬೇಡ ಅಮ್ಮ, ನಾನ್ ತಿನ್ನಲ್ಲ ಅಂತ ಅನ್ನಲ್ವಾ? ಅನ್ನಲ್ವಾ? ಯಾಕಂತೀರ? ಚೆನ್ನಾಗಿರಲ್ಲ ಅಲ್ಲ? ಚೆನ್ನಾಗಿ ನನಗೂ ಚೆನ್ನಾಗಿಲ್ಲಪ್ಪ, ನಮ್ಮಮ್ಮ ಮಾಡೋದು.
ಏನೋ ಇದ್ರೆ ಹೇಳ್ಬೇಕು.
ಹೇಳು, ಏನ್ ಕಲಿತ, ಏನ್ ಕಲಿತ ಹೇಳು. ನೀನೇನಾಗ್ತೀಯ?
ಟೀಚರ್ ಆಗ್ತಾಳಂತ.
ಟೀಚರ್ ಆಗ್ತೀಯಾ? ಯಾವ ಟೀಚರ್ ಆಗ್ತೀಯಾ? ಇಂಗ್ಲೀಷಲ್ಲಿ ಯಾವ ಸ್ಕೂಲ್? ಏನು ಹೈಸ್ಕೂಲ, ಪ್ರೈಮರಿ ಸ್ಕೂಲ, ಮತ್ತೆ ಡಿಪ್ಲೊಮಾನ? ಡಿಪ್ಲೊಮಾದಲ್ಲಿ ಇಂಗ್ಲೀಷ್ ಬರ್ತೈತಿ ಈಗ. ಆಮೇಲೆ ಪ್ರೊಫೆಸರ್ ಆಗ್ತೀಯಾ, ಹೈಸ್ಕೂಲ್ ಟೀಚರ್ ಆಗ್ತೀಯಾ? ಏನ್ ಹೇಳ್ಕೊಡ್ತೀಯಾ ಮಕ್ಳಿಗೆ? ಏನ್ ಪಾಠ ಎಲ್ಲರೂ ಮಾಡ್ತಾರೆ. ಪಾಠ ಮೇಷ್ಟ್ರ ಆಗೋರೆ ಪಾಠ ಮಾಡಕ್ಕೆ. ಇಂಗ್ಲೀಷಲ್ಲಿ ಏನ್ ಹೇಳ್ಕೊಡ್ತೀಯಾ? ಏನೇನ್ ಬರುತ್ತೆ ಇಂಗ್ಲೀಷಲ್ಲಿ?
ಡ್ಯಾನ್ಸ್ ಮಾಡ್ತಿದ್ದೀರಾ ಸ್ವಾಮಿ? ಇರ್ಮುಡಿ ಎಲ್ಲ ನನ್ನ ಕಡೆ ಕೊಟ್ಟು. ಆಯ್ತಾಯ್ತು.
ದಾ ದಾ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ನಿನ್ನಿ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ. ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ. ಶರಣಂ ಶರಣಂ ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ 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 ಸ್ವಾಮಿ ಶರಣಂ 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 ಅಯ್ಯಪ್ಪ ಶರಣಂ. ಮಂತ್ರಾಲಯ ಮನಸೇ ದೇವಾಲಯ. ನೀವು ಆಡ್ತಾರೆ, ನಾ ಬಂದು ಕಂಟಿನ್ಯೂ ಮಾಡ್ತೀನಿ, ಅಡುಗೆ ಮಾಡಿ ಬಂದ್ಬಿಡ್ತೀನಿ.
ಸ್ವಾಮಿ, ಪುಳಿಯೋಗರೆ ಹೇಗಿದೆ? ಚೆನ್ನಾಗಿದೆ. ಯಾರು ಯಾರು?
ಪುಳಿಯೋಗರೆ ತುಂಬಾ ಚೆನ್ನಾಗಿದೆ, ಬಟ್ ಲೇಟ್ ಕೊಟ್ಟರು.
ನಾವು ಮೊನ್ನೆಯಿಂದ ಆಫರ್ ಮಾಡ್ತಾ ಇದ್ವಿ.
ಗೊತ್ತಿಲ್ಲ. ಪುಳಿಯೋಗರೆ ಚೆನ್ನಾಗಿ ನಮ್ಮ ಮನೇಲಿ ಅಂತ ಕೊಟ್ಟಿರಲಿಲ್ಲ, ನಾವು ಫೋನ್ ಮಾಡಿ ಕೊಟ್ಟರು. ಅಪ್ಲೋಡ್ ಮಾಡಿ.
ಏಯ್, ಪುಳಿಯೋಗರೆ ಹೇಗಿತ್ತು?
ಸ್ವಾಮಿಕೆ, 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 ಅಯ್ಯಪ್ಪ, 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 ಸ್ವಾಮಿಕೆ, ಸ್ವಾಮಿಕೆ, ಅಯ್ಯಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ ಶರಣ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ.